Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ನ ರಾಮಚಂದ್ರಪುರಂನ ಚಿಂದಿ ಮಾರ್ಕೆಟ್ಗೆ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಚಿಂದಿ ಬಟ್ಟೆಗಳನ್ನ ರೋಡ್ ರೋಡ್ನಲ್ಲಿ ಫುಟ್ಪಾತ್ನಲ್ಲಿ ಇಟ್ಕೊಂಡು ಕೆ ಜಿ ಲೆಕ್ಕದಲ್ಲಿ ಮಾರ್ತಾರೆ. ಈ ಚಿಂದಿ ಬಟ್ಟೆಗಳು ಯಾವುದೇ ರೀತಿ ಸೆಕೆಂಡ್ಸ್ ಅಲ್ಲ, ಹಾಗೆ ಯಾರೋ ಯೂಸ್ ಮಾಡಿರೋವಂಥದ್ದು ಕೂಡ ಅಲ್ಲ. ಇವೆಲ್ಲ ಕಟ್ ಪೀಸ್ಗಳು, ಅಂದರೆ ಬಂಡಲ್ ಬಂಡಲಲ್ಲಿ ಕೆಲವೊಂದು ಸ್ವಲ್ಪ ಸ್ವಲ್ಪ ಪೀಸ್ಗಳು ಉಳಿದಿರುತ್ತಲ್ಲ ಲಾಸ್ಟ್ ಲಾಸ್ಟ್ನಲ್ಲಿ, ಅಂಥ ಬಟ್ಟೆಗಳನ್ನ ಗುಡ್ಡೆ ಹಾಕಿ ಇಲ್ಲಿ ಕೆ ಜಿ ಲೆಕ್ಕದಲ್ಲಿ ಸೇಲ್ ಮಾಡ್ತಿದ್ದಾರೆ. ಇಲ್ಲಿ ತುಂಬಾನೇ ವೆರೈಟಿ ಬಟ್ಟೆಗಳನ್ನ ನೋಡ್ಬೋದು ಫ್ರೆಂಡ್ಸ್. ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದನೂ ಒಂದು ಮೀಟರ್ಗೆ ಇಲ್ಲಿ ಸಿಗತ್ತೆ ನಿಮಗೆ. ಆ್ಯಂಡ್ ಕೆಲವೊಂದು ಕಡೆ ಐದು ಮೀಟರ್ಗೆ ಬರೀ ನೂರ ಐವತ್ತು ರೂಪಾಯಿ, ಅಂದರೆ ನೂರ ಐವತ್ತು ರೂಪಾಯಿ ಕೊಟ್ಟರೆ ನಿಮಗೆ ಐದೈದು ಮೀಟ್ರ್ ಬಟ್ಟೆ ನೋಡಿ ಇಲ್ಲಿ. ಸೊ ಇದೆಲ್ಲ ಐದೈದು ಮೀಟ್ರಿಗೆ ಬರೀ ನೂರ ಐವತ್ತು ರೂಪಾಯಿ. ಆ್ಯಂಡ್ ಈ ದುಪ್ಪಟಾಸ್ಗಳೆಲ್ಲ ನಿಮಗೆ ಬರೀ ನೂರು ರೂಪಾಯಿ ಫ್ರೆಂಡ್ಸ್. ಗುಡ್ಡೆ ಹಾಕಿರ್ತಾರೆ, ಯಾವುದಾದ್ರೂ ತೊಗೊಳ್ಳಿ ಬರೀ ನೂರು ರೂಪಾಯಿ. ಆ್ಯಂಡ್ ಇಲ್ಲಿ ನೋಡಿ ಬರೀ ನಾಲ್ಕು ಮೀಟರ್ಗೆ ಬರೀ ಟೂ ಹಂಡ್ರೆಡ್ ರುಪೀಸು. ಬ್ಲೌಸ್ಗಳೆಲ್ಲ ತ್ರೀ ಫಿಫ್ಟಿ ರುಪೀಸು ಪಿಕ್ಕೆ ನೀವನ್ನು. ಈ ಥರ ಗುಡ್ಡೆ ಗುಡ್ಡೆ ನೋಡಿ ಹೊರಗಡೆನೆ ರೋಡ್ ರೋಡಲ್ಲೇ ಇಟ್ಬಿಟ್ಟಿರ್ತಾರೆ.
ಹಾಂ, ಆ ಥರ ಕೊಡಿ.
ತುಂಬಾ ವೆರೈಟಿ ಬಟ್ಟೆಗಳನ್ನ ನೋಡ್ಬೋದು.
ಲೆಕ್ಕನಾ?
ಬಟ್ಟೆಗಳಲ್ದೇ ಬೆಡ್ಶೀಟ್ಗಳು, ಪಿಲ್ಲೋಸ್ಗಳು, ಉಲ್ಲನ್ ಬೆಡ್ಶೀಟ್, ಕಾಟನ್ ಬೆಡ್ಶೀಟು, ಟವಲ್ಸ್ಗಳು, ದಾರಗಳು ಇವೆಲ್ಲವೂ ನಿಮಗೆ ಕೆ ಜಿ ಲೆಕ್ಕದಲ್ಲೇ ಕೊಡ್ತಾರೆ.
ಸೇಮಾ? ಅಂದರೆ ಇದ್ರಲ್ಲಿ ಯಾವ ತೊಗೊಂಡ್ರು
ಕೆ ಜಿ ಸ್ಟಾರ್ಟಿಂಗು ಇನ್ನೂರು, ಇನ್ನೂರ ನಲ್ವತ್ತು, ಇನ್ನೂರೈವತ್ತು ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಫ್ರೆಂಡ್ಸ್. ತುಂಬಾ ಕಲೆಕ್ಷನ್ಸ್ನ ನೋಡ್ಬೋದು ರೋಡಲ್ಲಿ.
ಆ್ಯಂಡ್
ಮ್ಯಾಟ್ಗಳನ್ನು ಕೂಡ ನಿಮಗೆ ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ. ಇದಲ್ಲದೆ ಲೇಸಸ್ಗಳು ಕೂಡ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಇದೆಲ್ಲ ಲೇಸಸ್ಗಳು ನಿಮಗೆ ಸ್ಟಾರ್ಟಿಂಗು ಮೂರು ರೂಪಾಯಿ ಒಂದು ಮೀಟರು, ಐದು ರೂಪಾಯಿ ಒಂದು ಮೀಟರ್ಗೆಲ್ಲ ಸಿಕ್ಬಿಡುತ್ತೆ ಫ್ರೆಂಡ್ಸ್. ದಾರಗಳಂತೂ ಚೀಲ ಚೀಲದಲ್ಲೇ ತುಂಬ ತುಂಬಿ ಇಟ್ಬಿಟ್ಟಿರ್ತಾರೆ.
ಎಷ್ಟು ಪೀಸ್ ಲೆಕ್ಕನಾ? ಎಷ್ಟು?
ತುಂಬಾ ಬಟ್ಟೆಗಳನ್ನ ನೀವು ರೋಡ್ ರೋಡಲ್ಲೇ ಫುಟ್ಪಾತಲ್ಲಿ ನೋಡ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಸ್ಯಾರಿ ಕೂಡ ಯೂಸ್ ಮಾಡ್ಕೋಬೋದು, ಲಂಗ ಬ್ಲೌಸು ಮತ್ತು ಲೆಹಂಗಾ ಎಲ್ಲ ಹೊಲ್ಸ್ಕೋಬೋದು.
ಅದೇ ನೀವು ಸೀರೆಗೆ ಅಂದರೆ ಈ ಥರ ಫ್ಯಾಬ್ರಿಕಲ್ಲಿ ನೀವು ಸೀರೆ ಕೂಡ ಮಾಡ್ಕೋಬೋದು.
ಚೆನ್ನಾಗಿದೆ. ಒಂದು ಸೈಡ್ ಬಾರ್ಡರ್ ಇದೆ, ಫುಲ್ ಗ್ರ್ಯಾಂಡ್ ಇದೆ ಫ್ರೆಂಡ್ಸ್. ಬಾರ್ಡರ್ ಇದೆ.
ಆ ಥರ ಐಟಮ್ ಬೇಕು ಅಂದರೆ ನೀವು ಶಾಪ್ ವಿಸಿಟು ಮಾಡ್ಬೋದು. ಆ ಥರ ತುಂಬ ಶಾಪ್ಸು ನಿಮಗೆ ಈ ರೋಡಲ್ಲಿ ಸಿಗುತ್ತೆ.
ಎಷ್ಟು ಸರ್ ಲೇಸಸ್ ಎಲ್ಲ?
ಇಂಥ ಶಾಪ್ಗಳು ಬಂದು ಈ ಥರ ಚಿಂದಿ ಮಾರ್ಕೆಟು ಎಲ್ಲಿ ನಿಮಗೆ ಸಿಗುತ್ತೆ ಅಂತಂದರೆ ರಾಮಚಂದ್ರಪುರಂ, ಬ್ಯಾಂಗ್ಳೂರ್ನ ರಾಮಚಂದ್ರಪುರಂ chindi market ಅಂತಲೇ ಫೇಮಸ್ ಆಗಿರುವಂತಹ ಈ ರಾಮಚಂದ್ರಪುರಮ್ಮು Srirampura ಮೆಟ್ರೋ ಸ್ಟೇಷನಿಂದ ಒನ್ ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್.
ರುಪೀಸು ಸೂಪರ್. ಬರೀ ಇನ್ನೂರು ರೂಪಾಯಿ ಅಂತ ಯಾವ್ದಾದ್ರು ತೊಗೊಂಡ್ರು.
ನೀವು ಮೆಟ್ರೋ ಸ್ಟೇಷನ್ ಹತ್ರ ಬಂದು ಯಾರನ್ನಾದ್ರೂ ಕೇಳಿದ್ರು ಕೂಡ ಹೇಳ್ತಾರೆ. ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಇಲ್ಲಿ ಬಟ್ಟೆಗಳನ್ನ ನೋಡ್ಬೋದು.
ಇದೆಲ್ಲ ಏನು ಮೀಟ್ರ್ ಲೆಕ್ಕನಾ ಸರ್?
ಎಲ್ಲ ಮೀಟರ್ Four hundred one meter four hundred.
ಮೀಟರ್ ಎಷ್ಟು sir? Four hundred one ಮೀಟರ್ಗೆ. ಕಡಿಮೆ ಇಲ್ವಾ?
ಈ ಥರ ಡಿಸೈನ್ ಹ್ಞೂ
ಕಡಿಮೆ ಆಗಲ್ವಾ ಸರ್? ಕಡಿಮೆ ಆಗಲ್ವಾ?
ತಗೊಳ್ಳಿ.
ತೊಗೊಂಡ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಾ?
ಹಾಂ,
ಓಕೆ, ಎಲ್ಲದು ಫೋರ್ ಹಂಡ್ರೆಡಾ ಅಥವಾ ವೆರೈಟಿ ಮೇಲೆ ಪ್ರೈಸಸ್ ಇದೆಯಾ?
ಇಲ್ಲ, ಇದು ಒಂದೊಂದು ಬಟ್ಟೆ ಒಂದೊಂದು ರೇಟ್ ಇದೆ.
ಒಂದೊಂದು ಬಟ್ಟೆ ಒಂದೊಂದು ಕ್ವಾಲಿಟಿ ಮೇಲೆ.
ಕ್ವಾಲಿಟಿ ಬಟ್ಟೆ ಒಂದೊಂದು.
ಓಕೆ, ಇದೆಲ್ಲ ಲಂಗ ಬ್ಲೌಸು ಲೆಹೆಂಗಾ ಹೊಲ್ಸ್ಕೊಳ್ಳೋಕ್ಕೆ.
ಲೆಹಂಗಾ, ಬ್ಲೌಸ್, ಸಾರಿ ಏನೋ ಮಾಡಬೇಕು ಇದನ್ನು.
ಹಾಂ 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 ಓಕೆ, ನೋಡಿ ಇಲ್ಲೆಲ್ಲ ತುಂಬ ವೆರೈಟೀಸ್ ನೆಟ್ಟೆಡ್ ಕ್ಲಾತಲ್ಲೂ ಸಿಗುತ್ತೆ. ಸೊ ನೆಟ್ಟೆಡ್ ಎಲ್ಲ ಎಷ್ಟು ಸರ್?
ನೆಟೆಡ್ ನಿಮಗೆ ಫೈವ್ ಹಂಡ್ರೆಡ್ ಇದೆ, seven hundred ಇದೆ.
Five hundred, seven hundred. Okay, super.
ಮತ್ತು ಕ್ವಾಲಿಟಿ ಅದು ಟೂ ಫಿಫ್ಟಿದು ಇದೆ.
Two fifty, two ಫಿಫ್ಟಿದು ಯಾವುದು ಸರ್?
ಟೂ ಫಿಫ್ಟಿ ಈ ಥರ ಬರುತ್ತೆ.
ಇದೆಲ್ಲ ಟೂ ಫಿಫ್ಟಿನಾ?
ಇದರ ಟೂ ಫಿಫ್ಟಿ ಬರುತ್ತೆ, One metre two fifty.
ಇದೆಲ್ಲ ಒನ್ ಮೀಟ್ರ್ ಟೂ ಫಿಫ್ಟಿ ಬರುತ್ತೆ sir? Okay, ಚೆನ್ನಾಗಿದೆ.
ಇದೆಲ್ಲ ಫೈವ್ ಹಂಡ್ರೆಡ್ ಒನ್ ಮೀಟರ್.
ಇದು ಫೈವ್ ಹಂಡ್ರೆಡು. ಓಕೆ, ಇದು same five hundred.
ಅದು same ಹಾಂ
ಓ, ಫುಲ್ಲು ಗ್ರ್ಯಾಂಡ್ ಇದೆ ಸರ್. ಇದೆಲ್ಲ ಸೇಮಾ?
ಸೇಮ್ ಅದೇ. ಅದ್ರ ಮೂರಲ್ಲಿ ಒಂದು ಸೆವೆನ್ ಹಂಡ್ರೆಡ್ ಬರುತ್ತೆ.
ಇದೆಲ್ಲ ಸೆವೆನ್ ಹಂಡ್ರೆಡ್ ಬರುತ್ತೆ.
ಹಾಂ, ಅದು ಮೂರಲ್ಲಿ ಬರುತ್ತೆ, ಮೂರು ಲೈನ್.
ಓಕೆ ಓಕೆ, ಸೂಪರ್, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ಸ್ಟಾರ್ಟಿಂಗು ಟೂ ಫಿಫ್ಟಿಯಿಂದನೂ ಸಿಗುತ್ತೆ. ಒನ್ ಮೀಟರ್ಗೆ ಟೂ ಫಿಫ್ಟಿ ರುಪೀಸ್ ಅಂತೆ ನೋಡಿ, ಚೆನ್ನಾಗಿದೆ. ಕಾಟನ್ ಅಲ್ಲ, ಕಾಶ್ಮೀರಿ ಸಿಲ್ಕಾ?
ಕಾಶ್ಮೀರ್ ಸಿಲ್ಕ್, ಕಾಶ್ಮೀರ್ ಸಿಲ್ಕ್ ಇದೆ. ಹ್ಞೂ, One fifty metre ಇದೆ.
ಇದೆಲ್ಲ ಮೀಟರ್ ಎಷ್ಟು sir? One fifty one metre.
Plain sari ಆ ಥರ ಮಾಡಬೇಕು.
Okay, ಅಂದರೆ ಇದು ಮೀಟರ್ ಲೆಕ್ಕನೇ ತೊಗೋಬೇಕಾ ಅಥವಾ ಬಂಡಲ್ ಟು ಬಂಡಲು ತೊಗೋಬೋದಾ?
ಮೀಟರ್ ಯಾರು ಹೋಲ್ಸೇಲ್ ತೊಗೊಂಡ್ರೆ ಬಂಡಲ್ ಬಂಡಲ್ ಕೊಡ್ತಾರೆ,
ತೊಗೊಡ್ತೀರಾ? ಓಕೆ, ಹೋಲ್ಸೇಲ್ಗೆ ಸ್ವಲ್ಪ ಪ್ರೈಸಸ್ ಕಡಿಮೆ ಆಗುತ್ತಾ?
ಕಡಿಮೆ ಆಗುತ್ತೆ.
ಓಕೆ, ಇದು ಇದೇನು ಸ್ಯಾರಿನಾ ಸರ್ ಇದು?
ಅದು ಮೀಟರ್ ಲೆಕ್ಕ ಸಾರಿ, ಗೌನು, ಚೂಡಿದಾರ್ ಟಾಪ್ ಏನೋ ಮಾಡಬೇಕು.
ಓಕೆ, ಆ ಥರ ಬಟ್ಟೆನಾ ಇದು? ಓ, ಸ್ಯಾರಿ ಅಲ್ಲ ಫ್ರೆಂಡ್ಸ್, ಇದು ಕೂಡ ಪೀಸು, ಬಟ್ ಸ್ಯಾರಿ ಥರ ಕಾಣಿಸ್ತಿದೆ.
ಅದೇ
ಎಷ್ಟು ಸರ್ ಇದು one metre?
One metre ಇದೆ, ಫೈವ್ ಹಂಡ್ರೆಡ್ ಬರುತ್ತೆ.
Five hundred. Beautiful, ಸಖತ್ತಾಗಿದೆ. ಫುಲ್ಲು ಸೀಕ್ವೆನ್ಸ್ ವರ್ಕ್ ಮಾಡಿದ್ದಾರೆ, ಸಖತ್ತಾಗಿದೆ, ಚೆನ್ನಾಗಿದೆ. ಇಲ್ಲೆಲ್ಲ ಬೇರೆ ಬೇರೆ ಕ್ಲಾತಲ್ಲಿ ಇರುವಂತಹ ಲೆಹೆಂಗಾ ಅಥವಾ ಚೂಡಿದಾರು, ಲಂಗ ಬ್ಲೌಸು ಎಲ್ಲ ಹೊಲ್ಸ್ಕೊಳ್ಳೋಕ್ಕೆ.
ಇದು ಅಜರಕ್ ಕಾಟನ್, ಇದು ಅಜರಕ್ ಕಾಟನ್, ಅಜರಕ್ ಕಾಟನ್.
ಯಾವುದಿದು? ಅಜ್ರಕ್ ಕಾಟನ್ನು.
ಹ್ಞೂ, Metre one eighty ಬರುತ್ತೆ, One eighty.
ಇದೆಲ್ಲ metre sir? One eighty. Okay, so polyester, pure cotton, silk ಮತ್ತು ನೆಟೆಡಲ್ಲಿ, ಕಾಶ್ಮೀರಿ ಸಿಲ್ಕಲ್ಲಿ ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ಇದೆಲ್ಲ ಒಂದೇ ಒಂದು ತೋರಿಸಿ ಸರ್. ಇದು
ಇದು ಡಬಲ್ ಸೈಡ್ ಬಾರ್ಡರ್ ಬರುತ್ತೆ ಈ ಥರ, ಎರಡು ಸೈಡ್ ಬಾರ್ಡರ್ ಬರುತ್ತೆ.
ಯಾವುದಿದು? ಎರಡು ಸೈಡ್ ಬಾರ್ಡರು.
ಹ್ಞೂ, ಇದ್ರ ನಿಮಗೆ ಟಿಶ್ಯೂ ಥರ ಬರುತ್ತೆ.
ಏನಂತಾರೆ ಸರ್ ಇದು ಮೆಟೀರಿಯಲ್ನ? ಟಿಶ್ಯೂ ಥರ ಬರುತ್ತಾ?
ಹ್ಞೂ, ಇದು ಲೆಹಂಗಾ ದಾವಣಿ ಮಾಡಬೇಕಾ, ಸಾರಿ ಮಾಡಬೇಕಾ, ಲೆಹಂಗಾ ದಾವಣಿ ಸಾರಿ ಇದು ಮಾಡಬೇಕು.
ಓಕೆ, ಲೆಹೆಂಗಾ ದಾವಣಿಗೆ. ಓಕೆ, ಸ್ಯಾರಿಗೂ ಯೂಸ್ ಆಗುತ್ತಂತೆ. ಸ್ಯಾರಿಗೂ ಮೀಟರ್ ಬೇಕಂದರೆ ಸೇಮ್ ಎರಡು ಸೈಡ್ ಬಾರ್ಡರ್ ಇದರಿಂದ ತೊಗೋಬೋದಲ್ಲ?
ಹ್ಞೂ ಹ್ಞೂ ಮತ್ತು ಬ್ಲೌಸ್ ಇದು three hundred metre.
ಓಕೆ, ಮೀಟರ್ ಎಷ್ಟು ಅಂದರೆ? Three hundred one metre. Okay, so ನೀವು ಜಾಸ್ತಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಪ್ರೈಸಸ್ಸು ಕಡಿಮೆ ಆಗುತ್ತೆ. ಇದೆಲ್ಲ ರೀಟೇಲ್ ಪ್ರೈಸಸ್ ಹೇಳ್ತಾ ಇದ್ದಾರೆ. ಇದೆಲ್ಲ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ.
ಡೋಲಾ
ಡೋಲಾ ಸಿಲ್ಕಾ? ಓ, ಬಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್ ಇದು.
ಇದು ಎರಡು ಸೈಡ್ ಬಾರ್ಡರ್ ಬರುತ್ತೆ.
ಏ, ಇದು ಕೂಡ ಎರಡು ಸೈಡ್ ಬಾರ್ಡರು. ಸ್ಯಾರಿಗೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಸಾರಿ, ಡ್ರೆಸ್ಸು, ದುಪಟ್ಟ ಏನೋ ಯೂಸ್ ಮಾಡಬೇಕು.
ಓಕೆ, ಡ್ರೆಸ್ಗೂ ತೊಗೋಬೋದು, ದುಪ್ಪಟ್ಟನೂ ಯೂಸ್ ಮಾಡ್ಕೋಬೋದು. ಇದೆಲ್ಲ ಮೀಟರ್ ಎಷ್ಟು sir?
Four fifty.
Four fifty rupees. Okay, ಚೆನ್ನಾಗಿದೆ. ಸೊ ಲಂಗ ಬ್ಲೌಸ್ಗಂತೂ ತುಂಬಾ ಚೆನ್ನಾಗಿದೆ ಬಟ್ಟೆಗಳು, ಲೆಹೆಂಗಾ ಹೊಲ್ಸ್ಕೊಳ್ಳೋಕ್ಕೆ, ಚೂಡಿದಾರು, ಡೋಲಾ ಸಿಲ್ಕ ಇದೆಲ್ಲ.
ಇಲ್ಲ, ಇದು ಡೋಲಾ ಸಿಲ್ಕ್ ಬರುತ್ತೆ ಇದು.
ಇದೆಲ್ಲ ಫೋರ್ ಫಿಫ್ಟಿನೇ ಒನ್ ಮೀಟರು.
ಇಲ್ಲ, ಒಂದೊಂದು ಇದು ಬಾರ್ಡರ್ ಬರುತ್ತೆ, ಇದು ಬಾರ್ಡರ್.
ಹಾಂ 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 ಓ, ಟೂ ಹಂಡ್ರೆಡಿಂದನೂ ಶುರುವಾಗತ್ತಂತೆ ನೋಡಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಎಲ್ಲ ವೆರೈಟಿ ಕ್ಲಾತಲ್ಲೂ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ ಬಟ್ಟೆಗಳು. ಚೆನ್ನಾಗಿದೆ. ನೆಟೆಡಲ್ಲಿ ಒಂದೇ ಒಂದು ತೋರಿಸಿ ಸರ್, ಓಪನ್ ಮಾಡಿ. ನೆಟೆಡಲ್ಲಿ ಈ ಥರ ಬರುತ್ತಾ? ಫುಲ್ಲು ಹೆವಿ ವರ್ಕ್ ಇದೆ. ಓಕೆ, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಸೊ ಬಂಡಲ್ ಟು ಬಂಡಲು ತೊಗೊಂಡ್ರೆ ಕಡಿಮೆ ಆಗುತ್ತಂತೆ. ಒಂದು ಮೀಟರ್ ಎಷ್ಟು ಅಂದ್ರಿ ಸರ್ ಇದು?
ಇದು five hundred rupees metre ಬರುತ್ತೆ.
five hundred rupees ಆಗುತ್ತೆ. ಓಕೆ, ಶಾಪಿಗೆ ಬಂದು ವಿಸಿಟ್ ಮಾಡಿ, ಕಡಿಮೆನೂ ಮಾಡಿಕೊಡ್ತಾರೆ, ಹೆಚ್ಚು ಕಮ್ಮಿ ಸ್ವಲ್ಪ ಪ್ರೈಸಸ್ಸು. ಚೆನ್ನಾಗಿದೆ. ಓಕೆ, ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ ಅಲ್ಲೆಲ್ಲ. ಸರ್, ಶಾಪ್ ನೇಮ್ ಏನು ಸರ್? ಶ್ರೀವೀರ ಎಂಟರ್ಪ್ರೈಸಸ್ಸಾ? ಓಕೆ, ರಾಮಚಂದ್ರಪುರಮು, chindi market. ಚೆನ್ನಾಗಿದೆ. ಇದು ಫೈವ್ ಹಂಡ್ರೆಡಾ? ಸೇಮ್ ಅಲ್ಲೇ ಡೋಲಾ ಸಿಲ್ಕಲ್ಲಿನಾ?
ಇದು ಡೋಲಾ.
ಸ್ವಲ್ಪ ಹೆವಿ ಕ್ವಾಲಿಟಿ ಇರೋದ್ರಿಂದ ಫೈವ್ ಹಂಡ್ರೆಡ್ ಆಗುತ್ತಂತೆ one metre. Double side border ಇದೆ, ಇದು ಕೂಡ ಚೆನ್ನಾಗಿದೆ.
ಅದು ಸಾರಿ ಮಾ ಯೂಸ್ ಮಾಡಬೇಕು, ಕಲರ್ಸ್ ಇದೆ.
ಕಲರ್ಸು ಸಿಗುತ್ತಲ್ಲ?
ಇದು ಸಾರಿಗೂ ಯೂಸ್ ಮಾಡಬೇಕು.
ಓಕೆ ಸರ್, ಸ್ಯಾರಿಗೂ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ.
ಸಾರಿ, ಬ್ಲೌಸ್, ಯಾರು ಚೂಡಿದಾರ್, ಹೆವಿ ಚೂಡಿದಾರ್ ಆ ಥರ ಗ್ರ್ಯಾಂಡ್ ಥರ ಬರುತ್ತೆ ನೋಡಿ.
ಹ್ಞೂ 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 ಹಾಂ ಹ್ಞೂ ಚೆನ್ನಾಗಿದೆ ಸರ್. ಆರ್ಗೆನ್ಸಾನಾ?
ಹ್ಞೂ, ಆರ್ಗನೈಸ್ ದುಪ್ಪಟ್ಟ, ಸಾರಿ, ಡ್ರೆಸ್, ಚೂಡಿದಾರ್ ಏನೋ ಯೂಸ್ ಮಾಡಬೇಕು.
ದುಪ್ಪಟ್ಟ ಯೂಸ್ ಮಾಡ್ಕೋಬೋದಲ್ಲ? ಹಾಂ ಓಕೆ. ಇದೆಲ್ಲ ಪ್ರೈಸ್ ಏನು ಸರ್ ಇದೆ?
ಇದು ಟೂ ಫಿಫ್ಟಿ ಬರುತ್ತೆ, One metre two fifty.
ಟೂ ಫಿಫ್ಟಿ ಒನ್ ಮೀಟರ್ಗೆ. Okay, ಇಲ್ಲೆಲ್ಲ ನೋಡಿ ಚೆಕ್ಸಲ್ಲೂ ಕೂಡ ಸಿಗುತ್ತೆ.
ಕಲರ್ಸ್ ಇದೆ ಇದೆ.
ಇದ್ರಲ್ಲಿ ಕಡಿಮೆದಂದರೆ ಯಾವುದು ಸರ್?
ಕಮ್ಮಿ ಇದೆ, ನಿಮಗೆ ಹಂಡ್ರೆಡ್ ಇದೆ.
ಹಂಡ್ರೆಡ್ದಾ? ಹಂಡ್ರೆಡ್ ಯಾವುದು ಸರ್ ತೋರಿಸಿ ಒಂದು.
ಸರಿ, ಇದು ಹಂಡ್ರೆಡ್.
ಇದು ಹಂಡ್ರೆಡಾ? ಓಕೆ, ಇದು ನೀವು ಸ್ಯಾರಿಗಾದರೂ ಯೂಸ್ ಮಾಡ್ಕೋಬೋದು, ಸೇಮ್ ಇದು ಅಷ್ಟೇ, ಲೆಹೆಂಗಾಗೂ ಆಗುತ್ತಂತೆ.
ಏನು ಇದೆ ಲೆಹಂಗಾದ ಲೆಹಂಗಾ ಮಾಡಬೇಕು, ಅಂಬ್ರೆಲ್ಲ ಮತ್ತು ಲಾಂಗ್ ಗೌನ್ ಆ ಥರ ಮಾಡಬೇಕು.
ಹಾಂ, ಮಾಡಿಸ್ಕೋಬೋದು. ಓಕೆ, ಸೊ ಇಲ್ಲೆಲ್ಲ ಇದೆ ನೋಡಿ. ಇದೊಂದು ತೋರಿಸಿ ಸರ್. ಇದು ಇದು ದುಪ್ಪಟ್ಟಾಗೂ ಯೂಸ್ ಮಾಡ್ಕೋಬೋದು ಸೇಮ್ ಲ.
ಓಕೆ, ಏನು ಇದೆಲ್ಲ ಯೂಸ್ ಮಾಡಬೇಕು.
ಹೌದೌದು.
ರನ್ನಿಂಗ್ ಮೆಟೀರಿಯಲ್ ಇದೆ, ರನ್ನಿಂಗ್ ಮೆಟೀರಿಯಲ್ ಇದೆ, ಏನೋ ಯೂಸ್ ಮಾಡಬೇಕು.
ಹ್ಞೂ ಓಕೆ. ಹಾಂ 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 ಚೆನ್ನಾಗಿದೆ.
ಸಾರಿ, ಚೂಡಿದಾರ್, blouse, lehenga, ಥ್ರೆಡ್ ವರ್ಕ್ ಇದೆ.
okay, thread work ಇದೆ ನೋಡಿ ಇಲ್ಲಿ. ಹ್ಞೂ ಚೆನ್ನಾಗಿದೆ.
ಇದು ಆರ್ಗನ್ಜಾ ಇದೆ. ಇದು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ.
ಆರ್ಗೆನ್ಜಾ. ಸೊ ಕಲರ್ಸ್ ಇದೆ. Four hundred rupees one metre.
One metre four hundred rupees.
Okay, colours available ಇದೆ ನೋಡಿ. ಇದೊಂದು ಕಲರ್, ಇದೊಂದು ಕಲರು. ಓಕೆ, ಚೆನ್ನಾಗಿದೆ ಸರ್.
ಈ ಥರ ಕಾಟನ್ ಇದೆ, Chanderi cotton, Chanderi cotton one fifty ಬರುತ್ತೆ.
ಇದೆಲ್ಲ cotton one fifty one metre Chanderi cotton ಇದೆಲ್ಲ.
ಚಂದೇರಿ cotton
okay, so lot lot ಇಟ್ಟಿದ್ದಾರೆ, ಫುಲ್ಲು ಬಂಡಲ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಬ್ಲೌಸ್ ಪೀಸ್ ಆದರೂ ತೊಗೋಬೋದು, ಎಷ್ಟು ಮೀಟರ್ ಆದರೂ ತೊಗೋಬೋದು. ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿಂದನೂ ಸಿಗತ್ತಂತೆ.
ಇದು ನೋಡಿ, ಇದು ಮಾಡಲ್ ಸಿಲ್ಕ್.
ಹಾಂ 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 ಓ ಚೆನ್ನಾಗಿದೆ. ಸ್ಯಾರಿ ಥರ ಯೂಸ್ ಮಾಡ್ಕೋಬೋದು ಅಲ್ಲ?
ಸಾರಿ ಥರ ಯೂಸ್ ಮಾಡಬೇಕು, ಚೂಡಿದಾರ್ ಏನು ಮಾಡಬೇಕು. ಇದೆಲ್ಲ ಕಲರ್ಸ್ ಇದೆ.
ಓಕೆ, ಇದು ಒನ್ ಮೀಟರ್ ಎಷ್ಟು sir?
Four hundred rupees metre
four hundred. ಅದರಲ್ಲೇ ಕಲರ್ಸ್ ಎಲ್ಲ ಇದು?
ಕಲರ್ಸ್ ಇದೆ.
ಓಕೆ, ಇದರಲ್ಲೆಲ್ಲ ತುಂಬ ಕಲರ್ಸ್ ಇದೆ, ಚೆನ್ನಾಗಿದೆ.
ಬೋರ್ಡರ್ ದೊಡ್ಡ ಬೋರ್ಡರ್ ಬರ್ತದೆ.
ಹಾಂ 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 ಓಕೆ. ಇದೆಲ್ಲ ಏನು ಸರ್ ಇದು?
ಹ್ಞೂ ನೆಟೆಡ್ ಇದೆ ನಿಮಗೆ.
ನೆಟ್ಟೆಡ್
ಇದು ದುಪಟ್ಟ ಯೂಸ್ ಮಾಡಿದ್ರೆ ಲೆಹಂಗಾ ಯೂಸ್ ಮಾಡ್ತಾರೆ, ಲೈನಿಂಗ್ ಆಗಬೇಕು.
ದುಪಟ್ಟಾಗೂ ಯೂಸ್ ಮಾಡ್ಕೋಬೋದು ಅಥವಾ ಲೆಹೆಂಗಾಗೂ ಯೂಸ್ ಮಾಡ್ಕೋಬೋದು. ಲೈನಿಂಗ್ ಹಾಕಬೇಕು ವಿತ್ ಲೈನಿಂಗು. ಇದು ಡ್ರೆಸ್ ಮೆಟೀರಿಯಲ್ಗೂ ಯೂಸ್ ಮಾಡ್ಕೋಬೋದು.
ಚಿಕ್ಕ ಪೀಸ್
ಹಾಂ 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 ಓಕೆ, ಚೆನ್ನಾಗಿದೆ. ಇದು two hundred crush material. Okay, ಚೆನ್ನಾಗಿದೆ. ಇದರಲ್ಲೂ ಕಲರ್ಸ್ ಇದೆ, ಎಲ್ಲ ತುಂಬಿಟ್ಟಿದ್ದಾರೆ ಲಾಟ್ ಲಾಟು.
ಕಾಟನ್ ಸಿಲ್ಕ್ ಬರುತ್ತೆ.
ಇದೆಲ್ಲ ಕಾಟನ್ ಸಿಲ್ಕ್ ಅಂತ ನೋಡಿ, ಚೆನ್ನಾಗಿದೆ.
ಹಾಂ, ಟಾಪ್ ಏನು ಚೂಡಿದಾರ್, ಟಾಪ್, ಪ್ಯಾಂಟ್, ಬ್ಲೌಸ್ ಏನು ಮಾಡಬೇಕು, ಪ್ಯಾಂಟ್ ಏನು ಮಾಡಬೇಕು.
ಚೂಡಿದಾರ್ಗೆಲ್ಲ ಚೆನ್ನಾಗಿದೆ. ಹೌದು. ಹ್ಞೂ ಪ್ಯಾಂಟು ಟಾಪು ಕುರ್ತಿಗಳೆಲ್ಲ ಹೊಲ್ಸ್ಕೋಬೋದು, ಚೆನ್ನಾಗಿದೆ. ಇದೆಲ್ಲ ಮೀಟರ್ ಎಷ್ಟು sir?
One fifty.
One fifty. Okay, ಕಡಿಮೆ ಆಗುತ್ತೆ.
Wholesale ತೊಗೊಂಡ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ, ತಾನು ತಾನು ತೊಗೊಂಡ್ರೆ
ಓಕೆ, ಹೋಲ್ಸೇಲ್ ತೊಗೊಂಡ್ರೆ ಕಡಿಮೆ ಆಗುತ್ತಂತೆ. ಚೆನ್ನಾಗಿದೆ ನೋಡಿ. ಇದೆಲ್ಲ ಚಿಕ್ಕ ಚಿಕ್ಕ ಪೀಸ್. ಅದೆಲ್ಲ ಎಷ್ಟು ಸರ್ ಚಿಕ್ಕ ಪೀಸ್ಗೆ?
ಅದನ್ನು ಮೀಟರ್ ಲೆಕ್ಕ.
ಮೀಟರ್ ಲೆಕ್ಕನಾ? ಓಕೆ.